ಮಂಗಲಂ. ಧ್ವನಿನ ಸಡ್ಡು ಬಿಟ್ಟಿಲ್ಲ, ಇನ್ನೂ ಬಿಗ್ಮಾನದ, ನಾ ಯಾಕೆ ಹಾಡಬೇಕು ಅಂತ ಬಿಗ್ಮಾನದ. ಸರಳ ಬಿಡ್ರಿ, ಭಗವಂತನೊಂದಿಗೆ ಬೆರಿಲಿಕ್ಕೆ ಇದು ಅಲ್ಲ ನಿಮ್ಮ ಸ್ತರ, ಸ್ವರಸ್ತರ ಅಲ್ಲ ಅದು. ಭೂಮಿ ಮಂಗಲಂ. ಜಲಧಿ ಮಂಗಲಂ. ಅಗ್ನಿ ಮಂಗಲಂ. ಜಲಧಿ ಮಂಗಲಂ. ವಾಯು ಮಂಗಲಂ. ಗಗನ ಮಂಗಲಂ. ಭೂಮಿ ಮಂಗಲಂ ವಾಯು ಮಂಗಲಂ. ಹಿಂದೆ ಮುಂದೆ ಅಲ್ಲ, ಕೂಡಿಸಿ ಹೇಳಬೇಕು. ಭೂಮಿ ಮಂಗಲಂ ವಾಯು ಮಂಗಲಂ. ವಾಯು ಮಂಗಲಂ ಅಗ್ನಿ ಮಂಗಲಂ. ಅಗ್ನಿಮಂಗಲಂ ಗಗನ ಮಂಗಲಂ. ಗಗನ ಮಂಗಲಂ ಜಲಧಿ ಮಂಗಲಂ. ಭವತು ಭವತು ಭವತು. ಭವತು ಭವತು ಭವತು. ಸೂರ್ಯಮಂಗಲಂ ಚಂದ್ರಮಂಗಲಂ. ಸೂರ್ಯಮಂಗಲಂ ಚಂದ್ರಮಂಗಲಂ. ಚಂದ್ರಮಂಗಲಂ ಬ್ರಹ್ಮಮಂಗಲಂ. ಬ್ರಹ್ಮಮಂಗಲಂ ವಿಷ್ಣುಮಂಗಲಂ. ವಿಷ್ಣುಮಂಗಲಂ ರುದ್ರಮಂಗಲಂ. ಭವತು ಭವತು ಭವತು. ಭವತು ಭವತು ಭವತು. ಓಂ. ಮೌನವಾಗಿ ಕೂತ್ಕೊಳ್ಳಿ. ಮೌನದಲ್ಲಿ ಪರಮಾತ್ಮ ಇದ್ದಾನೆ, ಶಾಂತತೆಯಲ್ಲಿ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮ ತತ್ವವನ್ನು ಅನುಭವಿಸ್ರಿ. Enjoy the silence. Be in silence. Be with silence.
ಸಾವಕಾಶ ಕಣ್ ತೆಗೀರಿ, ಸಾವಕಾಶ ಕಣ್ ತೆಗೀರಿ. ಕಣ್ ತೆಗೀರಿ. ಇದರಲ್ಲಿ ತುಂಬ ಪ್ರಾರ್ಥನೆಗಳಿವೆ. ಸಮಯದ ಅಭಾವ ಕಾರಣ ಈಗ ಒಂದು ಮಂತ್ರ ಹೀಲಿಂಗ್ ಟೆಕ್ನಾಲಜಿ ಅಂತ ನಿಮ್ಗೆ ಕಲಿಸ್ತೀನಿ. ನಾವು ವರ್ತುಲಾಕಾರವಾಗಿ ಕೂಡಬೇಕಾಗ್ಯದ. ಅದಕ್ಕೆ ಯಾರಿಗೆ ಕೆಳಗೆ ಕೂಡ್ಲಿಕ್ಕಾಗುತ್ತೋ ಅವರು ಕೆಳಗೆ ಕೂತ್ಕೊಳ್ಳಿ ಬಂದು. ಇದಕ್ಕಂದ್ರೆ ಯಾರಿಗೆ ಕುರ್ಚಿ ಮೇಲೆ ಕೂಡ್ಲಿಕ್ಕಾಗುತ್ತೋ ಕುರ್ಚಿ ಮೇಲೆ ಕೂತ್ಕೊಳ್ಳಿ. ಒಂದು ರೌಂಡ್ ಹಾಕಬೇಕು ಇಷ್ಟೇ. ಬನ್ನಿ. ಹಾಂ, ಅನ್ಕ ಸ್ವಲ್ಪ ಇದು ದೀಪ ಇದು ಮಾಡಿದ್ದೀನಿ.